ಜೈ ಶ್ರೀ ದುರ್ಗಾಂಬ. ನಮಸ್ತೆ. ಇವತ್ತಿನ ವಿಷಯ ತಪಸ್ಸಿಗೆ ಕುಳಿತು ದೇವರಿಂದ ವರವನ್ನು ಪಡೆದುಕೊಳ್ಳುವ ವಿಧಾನ ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತಾನೆ ಪೂರ್ತಿಯಾಗಿ. ಮೊದಲಿಗೆ ಚಿಕ್ಕ ನನ್ನ ಅನುಭವವನ್ನು ನಿಮಗೆ ತಿಳಿಸ್ಕೊಡ್ತೇನೆ ಚಿಕ್ಕದಾಗಿ. ವಿಚಾರ ಏನಂದರೆ, ದೇವರ ಕುರಿತು ತಪಸ್ಸು ಮಾಡಲಿಕ್ಕೆ ಹಾಗೆ ಜಪ ನಿರಂತರವಾಗಿ ಮಾಡಿಕೊಂಡು ನಮ್ಮ ಆಧ್ಯಾತ್ಮಿಕ ಸಾಧನೆ ಮಾಡಲಿಕ್ಕೆ ಮೊದಲನೇದಾಗಿ ಧೈರ್ಯ ಮುಖ್ಯ. ಇನ್ನು ಎರಡನೇದು, ಮನಸ್ಸು ಚಂಚಲ ಎಷ್ಟೇ ಆದರೂ ನಾವು ಅದೇ ಯಾಕೆ ಮನಸ್ಸು ಚಂಚಲ ಆಗ್ತಾಯಿದೆ, ನಮಗೆ ಯಾವುದರಿಂದ ಮನಸ್ಸು ಚಂಚಲ ಆಗ್ತಾಯಿದೆ, ಹಾಗೆ ಯಾಕೆ ಆಗ್ತಾಯಿದೆ, ಯಾವುದರಿಂದ ಆಗ್ತಾಯಿದೆ, ಇದರಿಂದ ಹೊರಗಡೆ ಬರೋದು ಹೇಗೆ, ಇದರಿಂದ ಹೊರಗಡೆ ಬಂದು ನಾನು ಮತ್ತೆ ಜಪನ ಕಂಟಿನ್ಯೂ ಮಾಡೋದು ಹೇಗೆ ಅನ್ನೋದನ್ನು ಕೂಡ ನಾವು ತಪಸ್ಸಿಕೊಳ್ಳುವಾಗ ಎಲ್ಲ ತಿಳ್ಕೊಂಡು ನಾವು ಇಟ್ಕೊಳ್ಬೇಕಾಗ್ತದೆ. ಹಾಗೆ ತಿಳ್ಕೊಳ್ತಾ ತಪಸ್ಸು ಮಾಡ್ತಾ ಹೋಗಬೇಕಾಗ್ತದೆ. ಈಗ ತಪಸ್ಸುಕೊಳ್ಳೋದಂದರೆ ಕುತ್ಕೊಂಡು ಎದ್ದೇಳಲೇಬಾರ್ದು ಅಂತ ರೂಲ್ಸ್ ಏನಿಲ್ಲ ಇದರಲ್ಲಿ, ಅರ್ಥ ಆಯ್ತಾ? ಈಗ ವಿಚಾರ ಏನಂದರೆ, ನಾನು ಮೊದಲನೇದಾಗಿ ನನ್ನ ಅನುಭವವನ್ನು ಸ್ವಲ್ಪ ಸ್ವಲ್ಪ ತಿಳಿಸ್ಕೊಳ್ತಾ ಹಾಗೆ ಯಾವ ನಿಯಮದಿಂದ ತಪಸ್ಸಿಗೆ ಕೂತ್ರೆ ಬೇಗ ದೇವರಿಂದ ವರವನ್ನು ಪಡ್ಕೊಳ್ಳಬಹುದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ, ಸರಿನಾ? ವಿಚಾರ ವೀಕ್ಷಕರೇ, ಮೊದಲನೇದಾಗಿ ನಾನು ಮೊದ ಮೊದಲು ಏನು ಮಾಡ್ತಾಯಿದ್ದೆ ಅಂದರೆ, ಈಗ ನಂದು ಐದು ವರ್ಷ ಆಯಿತು ನಾನು ಶಕ್ತಿಯನ್ನು ಸಿದ್ಧಿ ಮಾಡಿಕೊಂಡು ಒಂದು ಐದು ವರ್ಷ ಆಯಿತು, ಆರನೇ ವರ್ಷ ಶುರುವಾಗ್ತದೆ ಎರಡು ಸಾವಿರದ ಇಪ್ಪತ್ತೈದು ಬಂದರೆ. ಈಗ ವಿಚಾರ ಏನಂದರೆ, ನಾನು ಹಾಂ ಎರಡು ಸಾವಿರದ ಹದಿನೆಂಟರಿಂದ ನಾನು ಎರಡು ಸಾವಿರದ ಹದಿನೇಳು ಹದಿನೆಂಟರಿಂದ ನಾನು ದೇವರಿಗೆ ಪೂಜೆ ಮಾಡೋದು, ಇದೆಲ್ಲ ತುಂಬ ಭಕ್ತಿ ಮಾಡೋದು ಇದೆಲ್ಲ ಮಾಡ್ತಾಯಿದ್ದೆ, ಸರಿನಾ? ಎರಡು ಸಾವಿರದ ಹದಿನೆಂಟರಿಂದ ತುಂಬ ಪೂಜೆ ಮಾಡೋದು ಇದೆಲ್ಲ ಮಾಡ್ತಾಯಿದ್ದೆ. ಆದರೆ ಕೆಲವು ಸಮಸ್ಯೆಗಳು, ಕೆಲವು ಸಮಸ್ಯೆ ಈ ಥರ ಇದೆ ಈ ಥರ ಇದೆ, ಅದನ್ನು ಕೂಡ ನಾನು ಬಗೆಹರಿಸ್ತಾ ಇದ್ದೆ. ಆಗ ಕೂಡ ಕೆಲವರಿಗೆ ಹೇಳ್ತಾ ಇದ್ದೆ, ಈ ಥರ ನಿಯಮ ಮಾಡಿ, ಹೀಗೆ ಮಾಡಿ, ಹೀಗೆ ಮಾಡಿ ಅಂತ, ಸರಿನಾ? ಹಾಗೆ ಕೆಲವು ಪ ಸಮಸ್ಯೆ ಅಂತ ಬಂದಾಗ ನಾನಿಲ್ಲಿ ಪೂಜೆ ಮಾಡಿ ಪಾರಾಯಣ ಎಲ್ಲ ಓದಿ ಇದೆಲ್ಲ ಸರಿ ಮಾಡ್ತಾಯಿದ್ದೆ, ಸರಿನಾ? ನಾನು ಥಿಂಕ್ ಮಾಡಿದ್ದು ಒಂದೇ ಮನಸ್ಸಲ್ಲಿ, ದೇವರಿಂದ ಜನರಿಗೆ ಹೇಗೆ ಒಳ್ಳೆಯದಾಗುತ್ತೆ, ಯಾವ ರೂಪದಲ್ಲಿ ಒಳ್ಳೆಯದಾಗ್ತದೆ, ಜನ ಎಲ್ಲ ಒಳ್ಳೆಯದಾಯಿತು ಅಂತ ಹೇಳ್ತಾ ಇದ್ದಾರಲ್ಲ, ಹೇಗೆ ಒಳ್ಳೆಯದಾಗ್ತಾ ಇದೆ, ನಾನು ದೇವ್ರಿಗೆ ಪೂಜೆ ಮಾಡೋದ್ರಿಂದ ಹೇಗೆ ಒಳ್ಳೆಯದಾಗ್ತಾ ಇದೆ ಅನ್ನೋದನ್ನು ನಾನು ಮೊದಲಿಗೆ ತಿಳ್ಕೊಂಡೆ, ಸರಿನಾ? ಈಗ ನಾನು ದೇವ್ರಿಗೆ ಪೂಜೆ ಮಾಡಿಕೊಂಡು ನ ದೇವರಿಂದ ಜನರಿಗೆ ಒಳ್ಳೆಯದಾಗೋದೇನೋ ಸರಿ, ಅದು ಮೊದಲಿಂದ ನಡ್ಕೊಂಡು ಬಂದಿದೆ, ಮೊದಲಿಂದನೂ ಆಗ್ತಾಯಿದೆ, ಇವತ್ತಿಗೆ ಕೂಡ ಆಗ್ತಾಯಿದೆ, ಸರಿನಾ? ಆದರೆ ದೇವರಿಂದ ಒಳ್ಳೆಯದಾದರೆ ನನ್ನಿಂದ ಏನು ಒಳ್ಳೆಯದಾದಂಗೆ ಆಗಿಲ್ಲ ಅಲ್ವಾ ಅಂತ ನಾನು ಥಿಂಕ್ ಮಾಡಿದೆ ಮೊದಲಿಗೆ, ಸರಿನಾ? ನಾನು ಹಾಗೆ ಥಿಂಕ್ ಮಾಡ್ತಾ ಥಿಂಕ್ ಮಾಡ್ತಾ ಥಿಂಕ್ ಮಾಡ್ತಾ ಥಿಂಕ್ ಮಾಡ್ತಾ ನನ್ನಿಂದ ಜನರಿಗೆ ಒಳ್ಳೆಯದಾಗಬೇಕು, ಆ ಥರ ನಾನೇನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಮನಸ್ಸೊಳಗೆ ಸಂಕಲ್ಪ ಮಾಡಿಕೊಂಡೆ, ಸರಿನಾ? ನಾವು ಯಾವುದೇ ಒಂದಾಗಲಿ ನಾವು ಬಾಯಿ ಬಿಟ್ಟು ಯಾರ ಹತ್ರನೂ ಹೇಳ್ಕೊಬಾರ್ದು, ನಾನು ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು, ಹಾಗೆ ಮಾಡಬೇಕು ಅಂತ. ನಾವು ಮನಸ್ಸೊಳಗೆ ಹೇಳ್ಕೋಬೇಕು. ಅಂದರೆ ನಮ್ಮ ಮನಸ್ಸೊಳಗೆ ದೇವರು ಸದಾ ಇರೋದಲ್ವ, ಅದಕ್ಕೋಸ್ಕರ ನಾವು ಬಾಯಿ ಬಿಟ್ಟು ನಾವು ಅದನ್ನು ಮಾಡಬೇಕು ಇದನ್ನು ಮಾಡಬೇಕು ಅಂತ ಹೇಳ್ಕೊಂಡ್ರೆ ಅದನ್ನು ಪೂರ್ತಿಯಾಗಿ ನಾವು ಗುರಿ ಮುಟ್ಟಲಿಕ್ಕೆ ತುಂಬ ಕಷ್ಟ, ಅರ್ಥ ಆಯ್ತಾ? ಯಾಕಂದರೆ ನೆಗೆಟಿವ್ ಥಿಂಕಿಂಗ್ಗಳು, ನೆಗೆಟಿವ್ ಆಲೋಚನೆಗಳು ಬಂದುಬಿಡ್ತವೆ. ಆಗ ಆ ಸಮಯದಲ್ಲಿ ಬೇರೆ ಎಲ್ಲರೂ ಹೋಗಿ ಬೇರೆ ಹತ್ರ ಹೇಳಿದ್ರೆ ಅದು ಇನ್ನೊಬ್ಬರಿಂದ ಇನ್ನೊಬ್ಬರಿಗೆ ಟ್ರಾನ್ಸ್ಫರ್ ಆಗುತ್ತೆ, ಇನ್ನೊಬ್ಬರಿಂದ ಇನ್ನೊಬ್ಬರಿಗೆ ಟ್ರಾನ್ಸ್ಫರ್, ಹೀಗೆಲ್ಲ ಹೇಳ್ಕೊಳ್ತಾರೆ, ಅರ್ಥ ಆಯ್ತಾ? ಈ ಫ್ರೆಂಡ್ ಸರ್ಕಲ್ ಅಂದರೆ ನಿಮ್ಗೆ ಗೊತ್ತಲ್ಲ. ಅದಕ್ಕೋಸ್ಕರ ಆಧ್ಯಾತ್ಮಿಕ ಸಾಧನೆ, ನಮ್ಮ ದೈವಶಕ್ತಿಯ ಸಾಧನೆ, ಹಾಗೆ ನಮ್ಮ ಋಷಿಮುನಿಗಳ ಸಾಧನೆ, ಹಾಗೆ ಏನೇ ಆಧ್ಯಾತ್ಮಿಕ ಸಾಧನೆ ಇದ್ರೂ ನಾವು ದೇವ್ರ ಹತ್ರನೇ ಹೇಳ್ಕೊಳ್ಬೇಕು. ದೇವರೇ, ನಾನು ಇಂಥ ಸಾಧನೆ ಮಾಡ್ತಾಯಿದ್ದೀನಿ. ದೇವ್ರ ಸಾಧನೆ, ನಾವು ಶಕ್ತಿ ಸಿದ್ಧಿ ಸಾಧನೆ, ಸಿದ್ಧಿ ಸಾಧಕರಾಗಬೇಕು ಅಂದರೆ ನಮಗೆ ದೇವರ ಮೂರ್ತಿನೇ ಬೇಕು ಅಂತ ಏನಿಲ್ಲ, ಅರ್ಥ ಆಯ್ತಾ? ದೇವರ ಮೂರ್ತಿನೇ ಬೇಕು ಅಂತ ಏನಿಲ್ಲ, ನಮಗೆ ನಮ್ಮ ಒಳಗೆ ದೇವರ ಮೂರ್ತಿ ಇದೆ ಅನ್ನೋ ಥರ ನಾವು ಕಲ್ಪನೆ ಮಾಡಿಕೊಂಡು ಅದೇ ಥರ ಆಹಾರ ಪದ್ಧತಿನ ಉಪಯೋಗಿಸಿ ಅದೇ ಥರದಲ್ಲಿ ತಪಸ್ಸಿಗೆ ಕೊಡಬೇಕಾಗ್ತದೆ. ಈಗ ಅದೇ ಥರ ಮಾಡೋದಾದರೆ ಹೇಗೆ ಅನ್ನೋದು ನಾನು ಈಗ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತಾ ಹೋಗ್ತೇನೆ ಈಗ, ಸರಿನಾ? ಈಗ ಮೊದಲನೇ ವಿಚಾರ, ನಾನು ಮೊದಲಿಗೆ ಹಾಗೆ ಪೂಜೆ ಮಾಡ್ತಾ ಅದೇ ಮಾಡ್ತಾ ಹಾಗೆ ಹೋದೆ, ಜನರಿಗೆ ಸಮಸ್ಯೆಗಳ ಪರಿಹಾರ ಮಾಡಿಕೊಡ್ತಾ ಹೋದೆ. ಆಮೇಲೆ ಹೋಗ್ತಾ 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 ನಾನು ಪಾರಾಯಣ ಓದ್ತಾ ಓದ್ತಾ ನಾನು ಕೆಲವೊಂದು ಪ್ರಶ್ನೆನ ಮನಸ್ಸೊಳಗೆ ಹಾಕ್ಕೊಳ್ತಾ ಇದ್ದೆ, ಸರಿನಾ? ಬಾಯಿ ಬಿಟ್ಟು ಹೇಳೋದಲ್ಲ, ಮನಸ್ಸೊಳಗೆ ಹಾಕ್ಕೊಳ್ತಾ ಇದ್ದೆ. ಏನು ಪ್ರಶ್ನೆ ಹಾಕ್ಕೊಳ್ತಾ ಇದ್ದೆ ಅಂದರೆ, ಇದು ಹೇಗೆ, ಈ ಕೆಲಸ ಮಾಡೋದಾದ್ರೆ ಹೇಗೆ, ಅಂದರೆ ಈ ಜನರಿಗೆ ಈ ಥರ ಸಮಸ್ಯೆ ಇದೆ, ಈ ಥರ ಸಮಸ್ಯೆ ತಿಳ್ಕೊಳ್ಳೋದಾದ್ರೆ ಹೇಗೆ, ಈ ಜನರಿಗೆ ಒಂದು ಆತ್ಮಗಳ ಸಮಸ್ಯೆ ಇದೆ, ಅದನ್ನು ನಾನು ತಿಳ್ಕೊಳ್ಳೋದಾದ್ರೆ ಹೇಗೆ ಅಂತ ಮನಸ್ಸೊಳಗೆ ಕೇಳ್ಕೊಳ್ತಾ ಇದ್ದೆ, ಅರ್ಥ ಆಯ್ತಾ? ಹೀಗೆ ಹಾಗೆ ಮನಸ್ಸೊಳಗೆ ಕೇಳ್ತಾ ಕೇಳ್ತಾ ಕೇಳ್ಕೊಳ್ತಾ ಕೇಳ್ಕೊಳ್ತಾ ಅದಕ್ಕೆ ನಂಗೆ ಉತ್ತರ ಸಿಗ್ತಾ ಹೋಯಿತು. ಯಾವಾಗ ಉತ್ತರ ಸಿಕ್ತು? ನಾನು ಜಪ ಮಾಡ್ತಾ ಕೂತ್ಕೊಳ್ತಾ ಇದ್ದಲ್ಲ, ಉದಾಹರಣೆಗೆ ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯ ವಿಚ್ಚೆ ಅಂತ ನಾವು ಜಪ ಮಾಡ್ತಾ ಇದ್ದೀವಿ ಅಂತ ಹೇಳ್ಕೊಳ್ಳಿ. ನಾವು ಜಪ ಮಾಡ್ತಾ ಇದ್ದಾಗಲೇ ನಾವು ಆ ಪ್ರಶ್ನೆನ ಹಾಕ್ಕೊಳ್ತೀವಿ, ಹಾಕ್ಕೊಳ್ಬೇಕು, ಅರ್ಥ ಆಯ್ತಾ? ನಾವು ಜಪ ಮಾಡ್ತಾ ಇದ್ದಾಗಲೇ ನಾವು ಆ ಪ್ರಶ್ನೆನ ಕೇಳಬೇಕು, ಮನಸ್ಸೊಳಗೆ ಕೇಳ್ಕೊಳ್ಬೇಕು. ಈಗ ಇದನ್ನು ಹೇಗೆ ಮಾಡೋದು, ಈಗ ಶಕ್ತಿ ಸಿದ್ಧಿನ ಹೇಗೆ ಮಾಡೋದು, ಈಗ ಜನರಿಗೆ ಒಂದು ವೇಳೆ ಜನರ ಸಮಸ್ಯೆನ ಬಗೆಹರಿಸ್ಬೇಕು, ಅದೇಗೋಸ್ಕರ ನಾನು ಶಕ್ತಿ ಸಿದ್ಧಿನೇ ಮಾಡಬೇಕು ಅಂದರೆ ಜನರ ಸಮಸ್ಯೆನ ಹೇಗೆ ಬರೋ ಹೇಗೆ ಬಗೆಹರಿಸ್ಬೇಕು, ಅವರಿಗೆ ಪ್ರೇತಾತ್ಮಗಳು ಬಂದರೆ ನನಗೆ ಹೇಗೆ ಗೊತ್ತಾಗ್ತದೆ, ಹಾಗೆ ಕೆಲವು ದುಷ್ಟಶಕ್ತಿಗಳಿದ್ದರೆ ಹೇಗೆ ಗೊತ್ತಾಗ್ತದೆ, ಹಾಗೆ ಜನರಿಗೆ ಕೆಲವು ಆರೋಗ್ಯ ಸಮಸ್ಯೆ ಇದ್ದರೆ ಹೇಗೆ ಗೊತ್ತಾಗ್ತದೆ, ಹಾಗೆ ಜನರಿಗೆ ಮದುವೆ ಸಮಸ್ಯೆ ಹೇಗೆ ಬಂದಿದೆ ಅಂತ ಹೇಗೆ ಗೊತ್ತಾಗ್ತದೆ, ಹಾಗೆ ಇನ್ನೊಬ್ಬರ ಜೊತೆ ಲಿಂಕ್ ಇದೆ ಜನರಿಗೆ, ಯಾರಾದರೂ ಇನ್ನೊಬ್ಬರ ಲಿಂಕ್ ಸಂಬಂಧ ಅನೇಕ ಸಂಬಂಧ ಇದೆ ಅಂದರೆ ಹೇಗೆ ಗೊತ್ತಾಗ್ತದೆ. ಇದೆಲ್ಲ ನಾವು ಮನಸ್ಸೊಳಗೇ ನಾನು ಪ್ರಶ್ನೆ ಹಾಕ್ಕೊಳ್ತಾ ಹೋಗಿದ್ದೀನಿ, ಸರಿನಾ? ಜಪ ಮಾಡ್ತಾ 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 ಆಗ ಆ ಪ್ರಶ್ನೆಗೆಲ್ಲ ನನಗೆ ಉತ್ತರ ಸಿಗ್ತಾ ಅದು ಮನಸ್ಸಲ್ಲಿ ಸಿದ್ಧಿ ಆಗ್ತಾ ಹೋಗಿದೆ ನೋಡಿ ವಿಚಾರ ಅಂದರೆ, ಸರಿನಾ? ಆ ಪ್ರಶ್ನೆಗೆ ಉತ್ತರನೂ ಸಿಕ್ಕಿದೆ, ಹಾಗೆ ಮನಸ್ಸೊಳಗೆ ಆ ಶಕ್ತಿ ಸಿದ್ಧಿ ಆಗ್ತಾ ಹೋಗಿದೆ. ಅಂದರೆ ಅದು ಯಾವತ್ತಿಗೂ ಮರ್ತೋಗೋದಿಲ್ಲ. ಒಂದು ಸಲ ನಾವು ದೈವಶಕ್ತಿ ಸಿದ್ಧಿ ಮಾಡಿದ್ರೆ ಅದು ಶಾಶ್ವತ ಅಂತ ಹೇಳ್ಬೋದು. ನಮ್ಮ ದೇಹ ಬಿಟ್ಟೋಗೋವರೆಗೂ, ದೇಹ ಬಿಟ್ಟು ಹೋದ್ಮೇಲೂ ನಮ್ಮ ಶಕ್ತಿ ಏನಿದೆ ಅದು ಶಾಶ್ವತನೇ, ಈ ಗಾಳಿಯಲ್ಲಿ ಬೆರ್ತೋಗ್ತದೆ ಅಷ್ಟೇ. ಇದು ವಿಚಾರ ಆಗಿರ್ತದೆ ವೀಕ್ಷಕರೇ. ಹೀಗೆ ನಾನು ಜಪ ಮಾಡ್ತಾ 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 ಏನು ಇಡೀ ದಿನನೂ ಕೂತ್ಕೊಂಡಿಲ್ಲ, ಅರ್ಥ ಆಯ್ತಾ? ಬೆಳಿಗ್ಗೆ ಒಂದು ತಾಸು, ಹಾಗೆ ಮಧ್ಯಾಹ್ನಕ್ಕೆ ಒಂದು ತಾಸು, ಸಾಯಂಕಾಲ ಒಂದು ತಾಸು, ಹೀಗೆ ಮೊದಲು ಮಾಡ್ತಾಯಿದ್ದೆ. ಆಮೇಲೆ ಹೋಗ್ತಾ ಹೋಗ್ತಾ ನನಗೆ ಕೆಲವೊಮ್ಮೆ ಜಪಕ್ಕೆ ಕೂತ್ಕೊಳ್ಳಿಕ್ಕೆ ಆಗ್ತಾಯಿರಲಿಲ್ಲ, ತಪಸ್ಸು ಮಾಡ್ಲಿಕ್ಕೆ ಆಗ್ತಾಯಿರಲಿಲ್ಲ, ಬೆಳಗ್ಗೆ ಬೇಗ ಏಳಿಗೆ ಆಗ್ತಾಯಿರಲಿಲ್ಲ, ಏಳಲಿಕ್ಕೆ ಆಗ್ತಾಯಿರಲಿಲ್ಲ. ಇದೆಲ್ಲ ಸಮಸ್ಯೆ ಯಾಕೆ ಬರ್ತಾಯಿದೆ ಅಂತ ನಾನು ಮತ್ತೆ ಪ್ರಶ್ನೆ ಹಾಕ್ಕೊಂಡೆ ಮನಸ್ಸೊಳಗೇನೆ, ಸರಿನಾ? ಬೆಳಗ್ಗೆ ಬೇಗ ಏಳಲಿಕ್ಕೆ ಆಗ್ತಾಯಿಲ್ಲ, ತಪಸ್ಸಿಗೆ ಕುಳ್ಳೋಕಾಗ್ತಿಲ್ಲ, ದೇವಿ ಪಾರಾಯಣ ಪುಸ್ತಕ ದೇವಿ ಪಾರಾಯಣ ಪುಸ್ತಕ ಇದೆ, ದೇವಿ ಪಾರಾಯಣ ಪುಸ್ತಕ ಜಾಸ್ತಿ ಸಮಯ ಓದ್ಲಿಕ್ಕೆ ಆಗ್ತಾಯಿಲ್ಲ. ಹಾಗೆ ಮನಸ್ಸೊಳಗೆ ಓದಿದ್ರೆ ಏನು ಲಾಭ, ಹಾಗೆ ಬಾಯಿ ಬಿಟ್ಟು ಓದಿದ್ರೆ ಏನು ಲಾಭ ಈ ಪಾರಾಯಣ ಮಂತ್ರ ಜಪಗಳನ್ನೆಲ್ಲ ಅಂತೆಲ್ಲ ನಾನು ಮತ್ತೆ ಮನಸ್ಸೊಳಗೆ ಪ್ರಶ್ನೆ ಹಾಕ್ಕೊಳ್ತಾ ಹೋದೆ. ಅದರಲ್ಲಿ ನನಗೆ ಉತ್ತರ ಸಿಕ್ಕಿದ್ದು ಏನು ಗೊತ್ತಾ? ನಾವು ದೇವರಿಗೆ ಹತ್ತಿರ ಆಗಬೇಕು ಅಂದರೆ ಈ ಅನ್ನ, ಮೊಸರೆ, ಉಪ್ಪು, ಖಾರ, ಹುಳಿ ಇದನ್ನೆಲ್ಲ ತಿಂದರೆ ನಾವು ಜಪ ಮಾಡಲಿಕ್ಕೆ, ಈ ಥರ ಪಾರಾಯಣ ಓದಲಿಕ್ಕೆಲ್ಲ ಆಗೋದಿಲ್ಲ ಅನ್ನೋದು ನನಗೆ ಮನಸ್ಸಲ್ಲಿ ಉತ್ತರ ಸಿಕ್ತು. ನಾನು ಅದೇ ಥರ ಒಂದು ಹತ್ತು ದಿನ ಅನ್ನ ಆಹಾರನ್ನೆಲ್ಲ ಬಿಟ್ಟು ನಾನು ಹಣ್ಣುಗಳನ್ನು ತಂದುಕೊಂಡೆ. ಹಣ್ಣು ಈ ಥರ ಕಾಳುಗಳನ್ನೆಲ್ಲ ಮೊಳಕೆ ತರಿಸಿ ಇಟ್ಕೊಂಡೆ, ಸರಿನಾ? ಆಮೇಲೆ ಒಂದು ಹತ್ತು ದಿನ ನಾನು ಈ ಹಣ್ಣು ಮತ್ತು ಈ ಕಾಳುಗಳಲ್ಲೇ ದಿನಗಳನ್ನು ಕಳೆಯೋಕ್ಕೆ ಶುರು ಮಾಡಿದೆ. ಆಗ ತುಂಬ ಸುಲಭ ಆಗ್ತಾ ಹೋಯಿತು ನನಗೆ. ಇನ್ನೂ ಹೆಚ್ಚಿನ ರೀತಿಯ ಉಪಯುಕ್ತ ಮಾಹಿತಿಗಳೆಲ್ಲ ಸಿಗ್ತಾ ಹೋಯಿತು. ನನ್ನ ಉಪಯುಕ್ತ ಮಾಹಿತಿಗಳಂದರೆ ನನ್ನ ಮನಸ್ಸಿನ ಪ್ರಶ್ನೆ, ಈಗ ಋಷಿಗಳ ಶಕ್ತಿ ಅಂದರೆ ಹೇಗೆ ಸಿದ್ಧಿ ಮಾಡಬೇಕು, ಹಾಗೆ ಕೆಲವು ಒಳ್ಳೆ ರೀತಿ ಒಳ್ಳೆಯ ಒಳ್ಳೆಯದಾಗಬೇಕು, ಒಳ್ಳೆಯದಕ್ಕೋಸ್ಕರ ವಶೀಕರಣನ ಹೇಗೆ ಮಾಡಬೇಕು, ಒಳ್ಳೆಯದಾಗೋಕ್ಕೋಸ್ಕರ ವಶೀಕರಣನ ಹೇಗೆ ಮಾಡಬೇಕು, ಹಾಗೆ ಪ್ರತಿಯೊಂದೂ ಈಗ ಜನರ ಮನಸ್ಸನ್ನು ಒಳ್ಳೆ ರೀತಿಯಿಂದ ಬದಲು ಮಾಡಬೇಕಂದ್ರೆ ಹೇಗೆ ನಾನು ಶಕ್ತಿ ಸಿದ್ಧಿಯನ್ನು ಮಾಡ್ಕೊಳ್ಬೇಕು, ಹೀಗೆ ಇದೇ ಥರ ಪ್ರಶ್ನೆಗಳನ್ನು ನಾನು ಹಾಕ್ಕೊಳ್ತಾ ಹೋದೆ. ಅದೇ ಥರ ನನಗೆ ಮನಸ್ಸಲ್ಲಿ ಶಕ್ತಿ ಸಿದ್ಧಿ ಆಯಿತಾ, ಸಿದ್ಧಿ ಆಗ್ತಾ ಸಿದ್ಧಿ ಆಗ್ತಾ ಹೋಯಿತು, ಸರಿನಾ? ಅದು ಆಮೇಲೆ ಸಿದ್ಧಿ ಆಗ್ತಾ ಸಿದ್ಧಿ ಆಗ್ತಾ ಹೋದಂಗೆ ನಾನು ಹಣ್ಣು ನೀರಲ್ಲಿ ಇದ್ದರೂ ಕೂಡ ನನಗೆ ಸ್ವಲ್ಪ ಸಮಸ್ಯೆ ಆಗಲಿಕ್ಕೆ ಶುರು ಆಯಿತು. ನಾನು ಜಾಸ್ತಿ ತಿಂತಾ ಇದ್ದೆ ಅಲ್ಲ, ಹಣ್ಣು ಹಸುವಾಗ್ತದೆ ಅಂತ. ಆಮೇಲೆ ನಾನು ನೀರು ಕುಡ್ಕೊಂಡೇ ದಿನನ ಕಳೀಲಿಕ್ಕೆ ಶುರು ಮಾಡಿದೆ, ನೋಡೋಣ ಅಂತ, ಸರಿನಾ? ಯಾವಾಗ ನಾವು ಹಣ್ಣು ಆಹಾರ ಸೇವನೆ ಮಾಡ್ತೀವಿ ಆಗ ನಾವು ತುಂಬ ಆ್ಯಕ್ಟಿವ್ ಆಗ್ತೀವಿ, ನಮಗೆ ನಿದ್ದೆ ಕಡಿಮೆ ಬರ್ತದೆ, ರಾತ್ರಿ ಮಲಗಿದ್ರು ನಿದ್ದೆ ತುಂಬ ಕಡಿಮೆ ಬರ್ತದೆ. ಏನೊಂದು ನಾಲ್ಕರಿಂದ ಐದು ತಾಸು ನಿದ್ದೆ ಮಾಡಿದ್ರೆ ಹೆಚ್ಚಿಗೆ. ಮತ್ತು ಯಾವುದೇ ಆತ್ಮಗಳು, ಸರಿನಾ, ನಾವು ಹಣ್ಣು ನೀರು ಕುಡ್ಕೊಂಡು ನಾವು ದಿನ ಕಳೆಯುವಾಗ ನಮಗೆ ಯಾವುದೇ ಆತ್ಮಗಳು ನಮ್ಗೆ ಅಟ್ಯಾಕ್ ಮಾಡ್ತವೆ ಅಂದರೂ ನಮಗೆ ಎಚ್ಚರ ಆಗಿಬಿಡ್ತದೆ. ಅಂದರೆ ಅಷ್ಟು ನಾವು ಆ್ಯಕ್ಟಿವ್ ಆಗಿರ್ತೀವಿ. ಅದೇ ಅನ್ನ ಮೊಸರು ಇದನ್ನೆಲ್ಲ ತಿಂದ್ಕೊಂಡು ಮಲಗಿಬಿಟ್ರೆ ಆ ಆತ್ಮಗಳೇನು, ಸರಿನಾ, ಯಾರಾದರೂ ಬಂದು ನಮ್ಮನ್ನು ಸಾಯಿಸಿದ್ರು ನಮ್ಗೆ ಎಚ್ಚರ ಆಗಲ್ಲ, ಅಷ್ಟು ನಿದ್ರೆ ಗಾಢ ನಿದ್ರೆಯಲ್ಲಿ ಇರ್ತಾರೆ ಕೆಲವರು. ನಾನು ಕೂಡ ಅದೇ ಥರ ನಿದ್ರೆಯಲ್ಲಿ ಇರ್ತಾಯಿದ್ದೆ ಮೊದಲಿಂದೆಲ್ಲ, ಸರಿನಾ. ನಿದ್ರೆ ಬರಲ್ಲ ಅನ್ನೋದು ಮೊಸರು ಮಜ್ಜಿಗೆ ಹುಳಿ ಖಾರ ಎಲ್ಲ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಮಲಗಿಬಿಡೋದು. ಈ ಮೊಸರು ತಿಂದರೆ ಎಷ್ಟು ನಿದ್ರೆ ಬರ್ತದೆ ಗೊತ್ತಾ? ಮೊಸರು ಜಾಸ್ತಿ ತಿಂದರೆ ನಿಮಗೆ, ನೀವು ಸಾಮಾನ್ಯ ನೀವು ಆ ಅನುಭವನ ಕಂಡಿರ್ಬೋದು, ಸರಿನಾ. ಮೊಸರು ಅಂದರೆ ಅದೊಂದು ಮತ್ತು ಇದ್ದಂಗೆನೇ, ಅದೊಂಥರ ನಶೆಯ ಪದಾರ್ಥನೇ ಅಂತ ಹೇಳ್ಬೋದು ಜಾಸ್ತಿ ತಿಂದರೆ. ಯಾಕಂದರೆ ಮೊಸರಿ ಮೊಸರು ಮೊಸರಿಂದ ತುಪ್ಪ, ನಾವು ಮೊಸರು ಜಾಸ್ತಿ ತಿಂದಾಗ ಅದು ಕುದಿದು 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 ಅದು ಬಿಸಿಯಾಗಿ ಬಿಸಿಯಾಗಿ ಮೊಸರು ಹೊಟ್ಟೆ ಒಳಗೆ ತುಪ್ಪ ಕೂಡ ಆಗೋಗ್ತದೆ. ಆ ತುಪ್ಪ ಏನು ಮಾಡ್ತದೆ ಅಂದರೆ ನಶೆ, ನಮ್ಮ ಬಾಡಿ ಇಡೀ ಸೀದಾ ಎಲ್ಲ ತುಪ್ಪ ಎಲ್ಲ ಹೀರ್ಕೊಂಡು ಬಾಡಿಗೆ ಬೆಳಗ್ಗೆ ಎಂಟು ಗಂಟೆ ಆದರೂ ಎಚ್ಚರ ಆಗೋದಿಲ್ಲ ಮೊಸರು ತಿಂದರೆ ಕೆಲವರಿಗೆ, ಸರಿನಾ. ನನಗೂ ಹಾಗೆ ಆಗ್ತಾಯಿತ್ತು ಮೊದಲೆಲ್ಲ ಮೊಸರು ಜಾಸ್ತಿ ತಿನ್ನೋದ್ರಿಂದ. ಅದಕ್ಕೋಸ್ಕರ ನಾವು ತಪಸ್ಸು ಜಪ ಮಾಡುವಾಗೆಲ್ಲ ಹಾಲು ಅನ್ನ ತಿನ್ಬೋದು, ತಿನ್ನಬಾರ್ದು ಅಂತ ಏನಿಲ್ಲ. ಆದರೆ ಹಾಲು ಕೂಡ ಅದು ಇನ್ನೊಂದು ಹಸುವಿಂದು ಆಗಿರ್ತದೆ, ಗೋಮಾತೆದು. ಯಾಕಂದರೆ ಅದು ಸಸ್ಯಾಹಾರ ಅಲ್ವೇ ಅಲ್ಲ ಹಾಲು. ಹಾಲು ಸಸ್ಯಾಹಾರ ಅಲ್ಲ, ಮಾಂಸಾಹಾರ ಅಂತ ನಿರ್ದಿಷ್ಟವಾಗಿ ಹೇಳಲಿಕ್ಕೂ ನಾನು ಒಪ್ಕೊಳ್ಳೋದಿಲ್ಲ. ಯಾಕಂದರೆ ನಾನು ನಿರ್ದಿಷ್ಟವಾಗಿ ಹೇಳೋದು ಇಲ್ಲ. ಯಾಕಂದರೆ ಇವತ್ತಿನ ದಿನ ಹಾಲು ಮಜ್ಜಿಗೆಯಿಂದನೇ ತುಂಬ ಜನ ಇದ್ದಾರೆ ಅಂದರೆ ಅವ್ರಿಗೆ ಬೇಜಾರಾಗ್ಬೋದು, ಸರಿನಾ. ಯಾಕಂದರೆ ತಪಸ್ಸು ಜಪ ಮಾಡುವಾಗೆಲ್ಲ ಹಾಲು ಮೊಸರು ತುಪ್ಪ ಇದೆಲ್ಲ ನಮಗೆ ಪ್ರಯೋಜನವೇ ಅಲ್ಲ, ಅರ್ಥ ಆಯ್ತಾ. ನಮಗೆ ಜಪ ತಪಸ್ಸು ನಮ್ಗೆ ನಿರಂತರವಾಗಿ ಹೋಗಬೇಕು ಅಂದರೆ ನೀರು ಹಣ್ಣು, ಆಮೇಲೆ ಕಂಟಿನ್ಯೂ ಆಗ್ತಾ ಹೋಗ್ತಾ ಹೋಗ್ತಾ ನಮ್ಮ ಜಪ ಮಂತ್ರ ನಮ್ಮ ಒಳಗಿರುವಂತಹ ಮನಸ್ಸಲ್ಲಿ ಸೂಚನೆ ಕೊಡುವಂತಹ ದೇವರೇ ನಮಗೆ ತಿಳಿಸ್ತಾ ಹೋಗ್ತಾರೆ. ಈಗ ನೀನು ನೀರೇ ಕುಡ್ಕೊಂಡಿರಬೇಕು, ಈ ದಿನ ನೀರು ನೀರು ಕುಡ್ಕೊಂಡು ಕಳಿಬೇಕು. ಅದೇ ಥರ ನಾನು ಆಲೋಚನೆ ಮಾಡ್ತಾ ಹೋದೆ, ನಾನು ಈ ದಿನ ನೀರು ಕುಡ್ಕೊಂಡೇ ಕಳಿಬೇಕು ಅಂತ. ಒಂದು ದಿನ ಕಳೆದೆ, ತುಂಬ ಕಷ್ಟ ಆದಂಗೆ ಆಯಿತು, ತುಂಬ ಕಷ್ಟ ಆಯಿತು. ಮಧ್ಯಾಹ್ನದ ಸಮಯದಲ್ಲೆಲ್ಲ ತುಂಬ ಕಷ್ಟ ಆಯಿತು. ಒಂದಿನ ನೀರು ಕುಡ್ಕೊಳ್ಬೇಕು ಅಂದರೆ ಒಬ್ಬೊಬ್ಬ ಎಷ್ಟು ಸುಸ್ತಾಗ್ತಾ ಇದೆ ಅಂತ. ಆಮೇಲೆ ನಾನು ಥಿಂಕ್ ಮಾಡಿದೆ, ಯಾಕೆ ಇಷ್ಟು ಕಷ್ಟ ಆಗ್ತಾಯಿದೆ ಹೊಟ್ಟೆ ಒಳಗೆ ನೀರು ಕುಡ್ಕೊಂಡಿದ್ದಾಗ ಅಂತ. ನಾನು ಥಿಂಕ್ ಮಾಡ್ತಾ ಜಪನ ಕಂಟಿನ್ಯೂ ಮಾಡ್ತಾ ಹೋದಾಗ ಏನಾಯಿತು ಗೊತ್ತಾ, ಹೊಟ್ಟೆಯಲ್ಲಿ ಉರಿತಾ ಇತ್ತಲ್ಲ, ನಾನು ಒಂದಿನ ಏನು ಮಾಡಿದೆ ಅಂದರೆ ಫುಲ್ಲು ನೀರು ಕುಡಿದೆ, ಐದು ಲೀಟ್ರ್ ನೀರು ಕುಡಿದೆ. ಹೊಟ್ಟೆ ಎಷ್ಟು ಉರಿತದೆ ಮತ್ತು ನೀರು ಕುಡಿದೆ. ಆಗ ಹೊಟ್ಟೆ ಉರಿ ಕಡಿಮೆ ಆಗ್ತಾ ಹೋಯಿತು. ಹೋ ಅಂದರೆ ನಾನು ನೀರು ಎಷ್ಟು ಕುಡಿತೀನಿ ಅಷ್ಟು ನನಗೆ ಹೊಟ್ಟೆ ಉರಿ ಕಡಿಮೆ ಆಗ್ತಾಯಿದೆ ಅಂದರೆ ನೀರಿಂದ ನನಗೆ ಎಲ್ಲನೂ ಸಿದ್ಧಿ ಆಗ್ತಾಯಿದೆ, ಎಲ್ಲ ರೀತಿಯಿಂದ ಒಳ್ಳೆಯದಾಗ್ತಾಯಿದೆ ಅಂತ ನನ್ನ ಮನಸ್ಸಲ್ಲಿ ಸೂಚನೆ ಸಿಕ್ತು. ಆಮೇಲೆ ಕುಡಿತಾ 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 ಹೊಟ್ಟೆಯೊಳಗೆ ಕೆಲವು ಉಪ್ಪು ಖಾರ ಹುಳಿಯ ಅಂಶ ಇತ್ತು, ಸರಿನಾ, ಅದೆಲ್ಲ ಹೊರಗಡೆ ಬರಲಿಕ್ಕೆ ಶುರು ಆಯಿತು. ನನಗೆ ಐದು ಲೀಟ್ರ್ ಐದಾರು ಲೀಟ್ರ್ ನೀರು ಕುಡಿದ ಕೂಡಲೇ ಏನಾಯಿತು ಅಂದರೆ, ಹೀಗೇನೆ ಇಷ್ಟು ನೀರು ಕುಡ್ತಾಯಿದ್ದೆ, ಇದೇ ಥರ ಒಂದು ಐದು ಲೀಟ್ರ್ ನೀರು ಕುಡಿದೆ, ಸರಿನಾ? ಹಾಗೆ ಹೊಟ್ಟೆ ಒಳಗೆಲ್ಲ ಅದೇನಾಯ್ತು ಅಂದರೆ ಎಲ್ಲ ಬಿಸಿ ಆಗಲಿಕ್ಕೆ ಶುರು ಆಗ್ತದಲ್ಲ, ಆ ನೀರಿನ ಜೊತೆ ಉಪ್ಪು ಖಾರ ಹುಳಿ ಎಲ್ಲ ಮಿಕ್ಸಾಗಿ ಬಿಸಿ ಆಯಿತು, ಸರಿನಾ? ಬಿಸಿ ಆದಾಗ ನಾನು ಏನು ಮಾಡಿದೆ ಅಂದರೆ, ಹೊಟ್ಟೆ ಒಳಗಿರೋ ಧೂಳು ಕೂಡ ಇತ್ತು ಹೊಟ್ಟೆ ಒಳಗೆ, ಅದನ್ನು ಕೂಡ ನಾನು ಪೂರ್ತಿಯಾಗಿ ಕ್ಲೀನ್ ಮಾಡಿದೆ ಹೊಟ್ಟೆನ. ಪೂರ್ತಿಯಾಗಿ ಅಂದರೆ ಪೂರ್ತಿಯಾಗಿ, ಏನು ಸ್ವಲ್ಪನೂ ನಾನು ನೀರು ನೀರಿಟ್ಟಿಲ್ಲ, ಸರಿನಾ? ಪೂರ್ತಿಯಾಗಿ ಕ್ಲೀನ್ ಮಾಡಿದಾಗ ಹೊಟ್ಟೆ ಅನ್ನೋದು ಇಷ್ಟು ಚಿಕ್ಕದಾಯಿತು. ಈಗ ಕೂಡ ನಂದು ಅಷ್ಟೇ ಚಿಕ್ಕದಿದೆ, ಸರಿನಾ? ಆದರೆ ಮೊಸರೆ ಅನ್ನ ಇದನ್ನೆಲ್ಲ ಆಹಾರ ತಿಂದರೆ ಹೊಟ್ಟೆ ದೊಡ್ಡಾಗ್ತಾ ಬರುತ್ತೆ, ಬೇಡ ಅಂದ್ರೂ ದೊಡ್ಡಾಗ್ತಾ ಬರುತ್ತೆ, ಸರಿನಾ? ಬೇಡ ಅಂದರೂ ನಮ್ಗೆ ಹೊಟ್ಟೆ ಬೇಡ ಅಂದ್ರೂ ದೊಡ್ಡಾಗ್ತಾ ಬರುತ್ತೆ. ಯಾಕಂದರೆ ಮೊಸರೆ ಅನ್ನ ಆಹಾರ ಅಂತ ತಿಂದರೆ, ಒಂದಿನ ಆಹಾರ ತಿಂದರೆ ಮೂರು ದಿನ ಬೇಕು ಅದು ಕರೆಕ್ಟಾಗಿ ಕ್ಲೀನಾಗಿ ನಮ್ಮ ವಿಸರ್ಜನೆ ಆಗಿ ಹೋಗಲಿಕ್ಕೆ ಆಹಾರ, ಅರ್ಥ ಆಯ್ತಾ? ನಮ್ಮ ಗುದದ್ವಾರದಿಂದ ಇದು ವಿಚಾರ ಆಗಿರ್ತದೆ. ಆಮೇಲೆ ಏನಾಯಿತು ಅಂದರೆ, ನೀರು ಕುಡಿತಾ ಕುಡಿತಾ ನನ್ನ ಹೊಟ್ಟೆ ಒಳಗಿರೋ ಇದೆಲ್ಲ ವಾಂತಿ ಮಾಡಿದೆ, ಪೂರ್ತಿಯಾಗಿ ಕ್ಲೀನ್ ಮಾಡಿದೆ. ಆಗ ನನಗನ್ನಿಸ್ತು, ನನಗೆ ಆಗ ಏನೇನು ಅನುಭವ ಆಯಿತು ಅಂದರೆ, ಎಷ್ಟೇ ದೂರದಲ್ಲಿ ಸೌಂಡ್ ಆದ್ರೂ ಕೇಳ್ತದೆ ಕಿವಿಗೆ. ಅಂದರೆ ಅಷ್ಟು ಸೂಕ್ಷ್ಮ ನಮ್ಮ ಕಿವಿಯಾಗಿರ್ತದೆ, ಅಷ್ಟು ಸೂಕ್ಷ್ಮವಾಗಿ ನಾವೆಲ್ಲ ವಿಷಯಗಳನ್ನು ಕೇಳಿಸ್ಕೋಬೋದು ಅಂತ ನನಗೆ ಆಗ ಅನುಭವ ಆಯಿತು. ಅಂದರೆ ನನ್ನ ಹೊಟ್ಟೆ ಒಳಗಿರುವಂಥ ಗಲೀಜೆಲ್ಲ ಕ್ಲೀನಾಗಿ ಹೋದರೆ ಆಮೇಲೆ ಉಸಿರಾಟ ತುಂಬಾ ಒಳ್ಳೆ ಗಾಳಿ ಬರ್ತದೆ, ಉಸಿರಾಡೋದು ಆ ಗಾಳಿ ಆ ಇವಾಗಲೂ ಕೂಡ ಅದೇ ಥರ ನಾನು ಅನುಭವಿಸ್ತೀನಿ ಆನಂದವನ್ನು, ಅರ್ಥ ಆಯ್ತಾ? ಆಮೇಲೆ ಪಕ್ಷಿಗಳೆಲ್ಲ ಕೂಗಿದ್ರೆ ತುಂಬ ಆನಂದ ಆಗೋದು ಮನಸ್ಸಿಗೆ, ಅರ್ಥ ಆಯ್ತಾ? ಇದೊಂದು ವಿಚಾರ. ಆಮೇಲೆ ಒಂದು ಎರಡನೇದೇನೆಂದರೆ ಉಸಿರಾಟ ಸರಿಯಾಗ್ತದೆ. ಮತ್ತು ಮೂರನೇ ವಿಚಾರ ಅಂದರೆ ನನ್ನ ದೃಷ್ಟಿ ತುಂಬಾ ಕ್ಲಿಯರ್ ಆಗ್ತಾ ಹೋಯಿತು. ಏನು ಹೇಳಿ, ನನ್ನ ದೃಷ್ಟಿ ಇದೆಯಲ್ಲ ತುಂಬ ದೂರದೃಷ್ಟಿಯೆಲ್ಲ ಕಾಣಲಿಕ್ಕೆ ಶುರುವಾಯಿತು. ಮತ್ತು ಏನಾದರೂ ಒಂದು ನೋಡಿದ್ರೆ ಏನೋ ಒಂಥರ ತುಂಬ ಆನಂದ. ಮತ್ತು ಈ ಕೆಲವು ಅಳಿಲುಗಳು ಪಕ್ಷಿಗಳನ್ನೆಲ್ಲ ಬಂದರೆ ಅದನ್ನೆಲ್ಲ ನೋಡಿದ್ರೆ ನನಗೆ ತುಂಬ ಖುಷಿಯಾಗಲಿ ಶುರುವಾಯಿತು ಮನಸ್ಸಿಗೆ. ಆಮೇಲೆ ನಾನು ಯಾವಾಗ ನೀರಾಹಾರ ಆದೆ ಆಗ ಹನುಮಂತ ಮಂಗಗಳೆಲ್ಲ ನನ್ನ ಹತ್ರನೇ ಬರಲಿಕ್ಕೆ ಶುರು ಆದವು. ಇವಾಗಲೂ ಕೂಡ ಬರ್ತದೆ, ಆದರೆ ಮನೇಲಿ ಯಾರಾದರೂ ಜನ ಇದ್ದರೆ ಬರೋದಿಲ್ಲ, ಯಾಕಂದರೆ ಅವರೆಲ್ಲ ಅನ್ನ ಮೊಸರೆ ಇದೆಲ್ಲ ತಿಂತಾರಲ್ಲ, ಅದಕ್ಕೋಸ್ಕರ. ಆಮೇಲೆ ಅಳಿಲು ಅಳಿಲು ಕೂಡ ನನ್ನ ಹತ್ರನೇ ಬರೋದು, ತುಂಬ ಹತ್ತಿರ ಬರೋದು, ಅದೆಲ್ಲ ಬರಲಿಕ್ಕೆ ಶುರು ಆಯಿತು. ಆಮೇಲೆ ಅಳಿಲು ಮತ್ತು ಹನುಮಂತ ಮಂಗಗಳು, ಆಮೇಲೆ ಪಕ್ಷಿಗಳು ಪಕ್ಷಿಗಳು ಕೂಡ ಹಾಗೆ ನನ್ನ ಹತ್ರನೇ ಬರೋದು ಎಲ್ಲ ಬರೋಕ್ಕೆ ಶುರು ಆಯಿತು ನಾನು ಹೊರಗಡೆ ಎಲ್ಲ ಹೋದಾಗ, ಸರಿನಾ? ಈಗ ಕೂಡ ಹಾಗೆ ಆಗ್ತದೆ, ಆಗಲ್ಲ ಅಂತೇನಿಲ್ಲ. ಆದರೆ ಮನೇಲಿ ಜನ ನಾಯಿಗಳು ಇದೆಲ್ಲ ಇದ್ದರೆ ಬರೋದಿಲ್ಲ, ಅರ್ಥ ಆಯ್ತಾ? ಇದೆಲ್ಲ ನನಗೆ ಅನುಭವ ಆಗ್ತಾ ಅನುಭವ ಆಗ್ತಾ ಹೋಯಿತು. ಆಮೇಲೆ ನಾನು ನೀರಾಹಾರಿಯಾಗಿ ಮುಂದಕ್ಕೆ ಹೋದೆ. ನೀರಾಹಾರಿಯಾಗಿ ಮೂರು ದಿನ, ನಾಲ್ಕು ದಿನ, ಐದು ದಿನ ಹೀಗೆ ಕಳೀತಾ ಹೋದಂಗೆ ನೀರ ಆಹಾರವನ್ನು ನೀರು ಮಾತ್ರ ಕುಡ್ಕೊಂಡು ಒಂದು ದಿನ ಕಳೀತಾ ಹೋದಂಗೆ ನನಗೆ ಜಪ ಮಾಡ್ತಾ ಹೋದಂಗೆ ಒಂದು ದಿನ ನಾನು ಯೋಗ ನಿದ್ರೆಗೆ ಹೋದೆ, ಸರಿನಾ?
ನನಗೆ ಗೊತ್ತಾಗಲಿಲ್ಲ, ನನ್ನ ಮನಸ್ಸಲ್ಲಿ ಸೂಚನೆ ಹೀಗೀಗಿದೆ, ಮೊಬೈಲೆಲ್ಲ ಸ್ವಿಚ್ ಆಫ್ ಮಾಡಬೇಕು ಅನ್ನೋ ಮನಸ್ಸಲ್ಲಿ ಸೂಚನೆ ಸಿಕ್ತು. ಮೊಬೈಲೆಲ್ಲ ಸ್ವಿಚ್ ಆಫ್ ಮಾಡಿದೆ, ಸ್ವಿಚ್ ಆಫ್ ಮಾಡಿಟ್ಟೆ. ಮನೇಲಿ ಯಾರೂ ಇರಲಿಲ್ಲ, ಯಾವುದಾದಕ್ಕೆ ವರ್ಕ್ ಮೇಲೆ ಹೋಗಿದ್ದರು. ಅವ್ರು ಎಷ್ಟು ದಿನದ ಮೇಲೆ ಬಂದರು, ಎಷ್ಟು ದಿನದ ಮೇಲೆ ಬಂದರು ಅಂತ ನನಗೆ ಗೊತ್ತಾಗಿದ್ದು ನಾನು ಯೋಗ ನಿದ್ರೆಯಿಂದ ಎದ್ದಾಗ ಮಾತ್ರ. ಆಮೇಲೆ ಎಷ್ಟು ದಿನ ನಾನು ಯೋಗ ನಿದ್ರೆಗೆ ಹೋಗಿದ್ದೆ ಅಂತ ಗೊತ್ತಿಲ್ಲ, ಯಾಕಂದರೆ ಮೊಬೈಲು ಸ್ವಿಚ್ ಆಫ್ ಇತ್ತು, ಸರಿನಾ? ಆ ದಿನ ಯಾವ ಡೇಟು ಅನ್ನೋದು ನಾನು ಮರ್ತಿದ್ದೆ. ಹಾಗೆ ನೀನು ಯೋಗ ನಿದ್ರೆಯಿಂದ ಎದ್ದಾಗ ಇಂಥ ದಿನ ಅನ್ನೋದು ಡೇಟ್ ನೋಡಿದಾಗ ಗೊತ್ತಾಗುತ್ತಲ್ಲ ಸಾಮಾನ್ಯವಾಗಿ. ಆದರೆ ನಾನು ಎಷ್ಟು ದಿನ ಯೋಗ ನಿದ್ರೆ ಹೋಗಿದ್ದೆ ಅನ್ನಲಿಕ್ಕೆ ನನಗೆ ಆ ಡೇಟ್ನ ಮರ್ತಿದ್ದೆ. ಆದರೆ ದೈವಾಂಶದ ಸಿದ್ಧಿಯಾಗಿ ನಾವು ಯೋಗ ನಿದ್ರೆ ಹೋಗಿ ಬರುವಾಗ, ಅಂದರೆ ಯೋಗ ನಿದ್ರೆ ಹೋಗುವಾಗ ನನಗೆ ನಮಗೆ ದೇವ್ರನ್ನೂ ಕರ್ಸ್ಕೊಡ್ತಾನೆ. ನಮ್ಮ ತಪಸ್ಸಿಗೆ ಮೆಚ್ಚಿ, ನಮ್ಮ ಭಕ್ತಿಗೆ ಮೆಚ್ಚಿ ನಾವು ದೇವ ಯಾವ ದೇವರನ್ನು ಆರಾಧನೆ ಮಾಡ್ತೇವೆ ಆ ದೇವರು ನಮ್ಮನ್ನು ಯೋಗ ನಿದ್ರೆ ಕರ್ಸ್ಕೊಳ್ತಾನೆ. ಯಾಕಂದರೆ ಶಕ್ತಿ ಶಕ್ತಿ ಸಿದ್ಧಿ ಮಾಡಿ ಕಳಿಸ್ಲಿಕ್ಕೆ, ಅರ್ಥ ಆಯ್ತಾ? ಆಗ ನಾವು ದೇವರಾಗಿ ದೇವರ ರೂಪವಾಗಿ ಬರ್ತೇವೆ. ನಾವು ಯಾವ ದೇವರ ಶಕ್ತಿ ಸಿದ್ಧಿ ಮಾಡ್ತೀವಿ ಆ ದೇವರ ರೂಪವಾಗಿ ಬರ್ತೇವೆ. ಈಗ ಉದಾಹರಣೆ, ನಾವು ದುರ್ಗಾದೇವಿಯ ಶಕ್ತಿಯನ್ನು ಸಿದ್ಧಿ ಮಾಡಿದರೆ ನಾವು ಆ ಅಮ್ಮನವರ ರೂಪವಾಗಿ ಬಂದಿದ್ದೇವೆ. ಹಾಗೆ ನಮಗೆ ಜಡೆ ಎಲ್ಲ ಬಂದಿದೆ, ನಿಮಗೆ ಹಿಂದಿನ ವಿಡಿಯೋದಲ್ಲೆಲ್ಲ ತೋರಿಸಿದ್ದೆ, ಸರಿ? ನಾವು ನಮಗೆ ದೇವರ ಜಡೆ ಬಂದಿದೆ, ಅರ್ಥ ಆಯ್ತಾ? ಅಮ್ಮನವ್ರ ಜಡೆ ಅದು ಇನ್ನು ಎಷ್ಟು ಉದ್ದ ಬರ್ತದೆ, ಎಷ್ಟು ಚೆನ್ನಾಗಿ ಬರ್ತದೆ ಅಂತ ನಾನು ಇನ್ನೂ ಸರಿಯಾಗಿ ನೋಡಿಲ್ಲ. ಅಮ್ಮನವ್ರ ಜಡೆ ನೋಡಿದೆ ಅಲ್ಲ, ಅಲ್ಲಿ ಮೇಲೆ ಇದೆಯಲ್ಲ ದುರ್ಗಾದೇವಿಯ ಫೋಟೋ, ಅಲ್ಲೇ ಹಿಂದ್ಗಡೆ ಎಲ್ಲ ಜಡೆ ಇದೆಯಲ್ಲ, ಅದೇ ಥರ ಜಡೆ ಚೆಂದಾಗಿ ಬರ್ತದೆ, ತುಂಬ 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 ಚೆನ್ನಾಗಿ ಬರ್ತದೆ, ಅರ್ಥ ಆಯ್ತಾ? ಹೀಗೆ ಇದೇ ಥರ ಆಗ್ತಾ ಹೋಯಿತು. ಆದರೆ ನಾವು ಎಷ್ಟು ದಿನ ಯೋಗ ನಿದ್ರೆ ಹೋಗಿದ್ವಿ, ನಾವು ಯೋಗ ನಿದ್ರೆ ಹೋದಾಗ ಏನೇನು ಆಯಿತು ಅಲ್ಲಿ ಅದೆಲ್ಲ ನಮಗೆ ಸ್ವಲ್ಪ ಅಷ್ಟೇ ನೆನಪಿರ್ತದೆ. ಹಾಗೆ ನಮಗೆ ಜೀವನದಲ್ಲಿ ನಾವು ಎಷ್ಟು ಕರ್ಮಗಳನ್ನು ಅನುಭವಿಸ್ಕೊಂಡ್ವಿ, ಎಷ್ಟು ಕಷ್ಟಗಳನ್ನು ಅನುಭವಿಸ್ಕೊಂಡ್ವಿ, ಎಷ್ಟು ಪಾಪಕರ್ಮಗಳನ್ನು ಮಾಡಿದ್ವಿ, ಇದನ್ನೆಲ್ಲ ನಾವು ತೊಳ್ಕೊಂಡೇ ಬರ್ತೀವಿ, ಅರ್ಥ ಆಯ್ತಾ? ಯೋಗ ನಿದ್ರೆ ಹೋಗಿಬಿಟ್ರೆ ಇದೆಲ್ಲ ಕಂಪ್ಲೀಟಾಗಿ ಡಿಲೀಟ್ ಆಗ್ತಾ ಹೋಗ್ತದೆ. ನಮ್ಮ ಮೆಮೊರಿಯಿಂದ ಪೂರ್ತಿಯಾಗಿ ಡಿಲೀಟ್ ಆಗಿ ಹೋಗ್ತದೆ. ಪೂರ್ತಿಯಾಗಿ ನಮ್ಮ ಮೆಮೊರಿಯಿಂದ ಡಿಲೀಟ್ ಆಗಿ ಹೋಗಿ ನಮ್ಮ ಹೊಸ ಅವತಾರ ಶುರುವಾಗುತ್ತದೆ. ಹೊಸ ಅವತಾರ ಹೇಗಂದರೆ ನಮ್ಮ ದೇಹದ ರೂಪ, ನಮ್ಮ ಹೊಟ್ಟೆ, ನಮ್ಮ ದೇಹದಲ್ಲಿ ಒಂದು ಪಾಸಿಟಿವ್ ಶಕ್ತಿ ನಮ್ಮ ಹೊಟ್ಟೆಯಿಂದ, ನಮ್ಮ ದೇಹದಿಂದ ಪ್ರತಿಯೊಂದು ಅಷ್ಟೇ, ಅರ್ಥ ಆಯ್ತಾ? ನಮ್ಮ ಕೈ ಹೇಗೆ ಎತ್ತ ಆಶೀರ್ವಾದ ಮಾಡಿದ್ರೂ ಅದರಿಂದ ಬರುವಂಥ ಶಕ್ತಿನೇ ಬೇರೆ ಇರ್ತದೆ, ಅಷ್ಟು ಶಕ್ತಿ ಇರ್ತದೆ ಎರಡೂ ಕೈಯಲ್ಲೂ ಕೂಡ ಹಾಗೇನೆ, ಅರ್ಥ ಆಯ್ತಾ? ಮತ್ತು ಅದರ ಅನುಭವ ಕೂಡ ಮುಂದಿನ ದಿನಗಳಲ್ಲಿ ಆಗ್ತದೆ. ಯಾವಾಗ ನಾವು ಶಕ್ತಿಯನ್ನು ಸಿದ್ಧಿ ಮಾಡ್ಕೊಂಡು ಬಂದ ಮೇಲೆ, ಸರಿನಾ? ಯಾವ್ಯಾವ ಇದರಿಂದ ಏನೇನು ಪ್ರಯೋಜನ ಅನ್ನೋದು ಕೂಡ ನಾವು ನಮಗೆ ತಿಳಿತಾ ಹೋಗ್ತದೆ. ನಮ್ಮ ದೃಷ್ಟಿಯಿಂದ ಏನು ಪ್ರಯೋಜನ, ಅರ್ಥ ಆಯ್ತಾ? ದೈವಶಕ್ತಿಯನ್ನು ಸಿದ್ಧಿ ಮಾಡ್ಕೊ ಬಂದರೆ ನಮ್ಮ ದೃಷ್ಟಿಯಿಂದ ನಾವು ಜನಗಳನ್ನು ಸ್ಪರ್ಶ ಅಂದರೆ ನಮ್ಮ ಸ್ಪಷ್ಟಿ ನಮ್ಮ ಸೃಷ್ಟಿ ನಮ್ಮ ದೃಷ್ಟಿ ಜನಗಳ ಮೇಲೆ ಸ್ಪರ್ಶ ಆಯಿತು, ನಮ್ಮ ದೃಷ್ಟಿ ಜನಗಳನ್ನು ನೋಡ್ತಾ ಇದೆ ಅಂದ್ರೂ ಆ ಜನಗಳ ಸಮಸ್ಯೆಗಳು ನಿವಾರಣೆ ಆಗೋಗ್ತದೆ. ಯಾಕಂದರೆ ಅವ್ರು ನೋಡಿದ್ರೆ ಸಾಕು, ಅವ್ರು ಆ ದಿನ ಅವರಿಗೆ ತುಂಬ ಚೆನ್ನಾಗಿರ್ತದೆ. ಆ ಥರ ಈಗ ಉದಾಹರಣೆಗೆ ನಾವು ದೇವಸ್ಥಾನಕ್ಕೆ ಹೋಗಿ ಹೇಗೆ ದೇವ್ರನ್ನ ನೋಡ್ಕೊಂಡು ಬರ್ತೀವಿ, ಹಾಗೆ ಜನ ನಮ್ಮನ್ನು ನೋಡ್ಕೊಂಡು ಹೋದರೂ ಸಾಕಾಗ್ತದೆ, ಒಳ್ಳೆಯದಾಗ್ತದೆ. ಅಂದರೆ ಶಕ್ತಿ ಸಿದ್ಧಿ ಸಾಧಕರು ಯಾರಿದ್ದಾರೆ ಅಂಥವ್ರನ್ನ ಮಾತ್ರ, ಅರ್ಥ ಆಯ್ತಾ? ಈಗ ಉದಾಹರಣೆಗೆ ನಾವು ಒಂದು ಸಾಧಕರು ಸಾಧನೆ ಮಾಡಿದ್ದೀನಿ ಅಂತ ನಾನು ಹೇಳ್ಕೊಳ್ತಾ ಇದ್ದೀನಿ ಹೆಮ್ಮೆಯಿಂದ, ನಮ್ಮನ್ನು ನೋಡ್ಕೊಂಡು ಹೋದರೂ ಜನರಿಗೆ ಒಳ್ಳೆಯದಾಗ್ತದೆ. ಹೀಗೆ ಆಗ್ತಾ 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 ಹೋಯಿತು. ಮೊದಲಿಗೆಲ್ಲ ಜನ Shekhara ಅಂತ ಕರೆಯೋರು. ನಾನು ಯಾವಾಗ ಯೋಗ ನಿದ್ರೆಗೆ ಹೋಗಿ ಬಂದೆ, ಜನಗಳೆಲ್ಲ ಸ್ವಾಮಿ ಗುರುಗಳೇ ಈ ಥರ ಎಲ್ಲ ಕರೆಯೋಕ್ಕೆ ಶುರು ಮಾಡಿದ್ರು. ಅಬ್ಬಾ ದೇವ್ರೇ, ಈ ಥರ ಬದಲಾಗ್ಬಿಟ್ಟಿದ್ದೀನ ನಾನು ಅಂತ ನನ್ನ ಮನಸ್ಸಲ್ಲಿ ಖುಷಿನೂ ಇದೆ, ಹೆಮ್ಮೆನೂ ಇದೆ. ಹಾಗೆ ಕೆಲವೊಮ್ಮೆ ಮನಸ್ಸಿಗೆ ದುಃಖನೂ ಆಗ್ತದೆ, ಕೆಲವೊಮ್ಮೆ ಅಷ್ಟೇ, ಸರಿನಾ? ಕೆಲವೊಮ್ಮೆ ಯಾಕೆ ದುಃಖ ಆಗ್ತದೆ ಅಂದರೆ, ಇವತ್ತಿನ ದಿನ ಕೆಲವರಿಗೆ ಸ್ವಾಮಿ ಗುರುಗಳು ಗುರೂಜಿ ಅಂದರೆ ಕೆಲವರು ಭಯ ಪಡೋರು ಇದೆಲ್ಲ ಇದ್ದಾರೆ ಇವತ್ತಿನ ದಿನ. ಯಾಕಂದರೆ ಅವರಿಗೆ ಮೊದಲಿನ ಥರ ಇವಾಗ ಮೊದಲಿನ ದಿನಗಳ ಥರ ಮೊದಲಿನ ದಿನಗಳ ಥರ ಅಲ್ಲ ಇವತ್ತು ಇವತ್ತಿನ ದಿನ ಸ್ವಾಮಿಗಳಿಗೆ, ಗುರೂಜಿಗಳಿಗೆ, ಹಾಗೆ ಋಷಿಗಳಿಗೆ, ಮುನಿಗಳಿಗೆಲ್ಲ ಯಾರು ಗೌರವ ಕೊಡೋದಿಲ್ಲ, ತುಂಬ ಕಡಿಮೆ. ಯಾರು ಅಂತ ಹೇಳ್ಬಾರ್ದಲ್ವ, ತುಂಬ ಕಡಿಮೆ. ಒಂದು ಇಪ್ಪತ್ತೈದು ಪರ್ಸೆಂಟ್ ಇದ್ದಾರೆ ಅನ್ನೋ ಇವತ್ತಿನ ದಿನ ನಮ್ಮ ಭಾರತ ದೇಶದಲ್ಲಿ, ಸರಿನಾ? ಇಪ್ಪತ್ತೈದು ಪರ್ಸೆಂಟು ಇದ್ದಾರೋ ಇಲ್ಲೋ ಗೊತ್ತಿಲ್ಲ, ಅರ್ಥ ಆಯ್ತಾ? ಅದಕ್ಕೋಸ್ಕರ ಕೆಲವರೆಲ್ಲ ತುಂಬ ಬ್ಯಾಡ್ ಥಿಂಕಿಂಗ್ ಮಾಡ್ಕೊತಾರೆ, ಏನೇನೋ ಮಾತಾಡ್ಕೊತಾರೆ, ಇದೆಲ್ಲ ಶುರು ಆಗ್ತಾ ಹೋಯಿತು. ಅದಕ್ಕೆ ಆವಾಗ ಕೂಡ ಬೇಜಾರಾಗ್ತದೆ ಮನಸ್ಸಿಗೆ, ಮನುಷ್ಯ ಅಂದಮೇಲೆ, ಅರ್ಥ ಆಯ್ತಾ? ಆಮೇಲೆ ಅದರಿಂದ ತಪ್ಪಿಸ್ಕೊಳ್ಳೋದು ಹೇಗೆ ಅಂತ ಮನಸ್ಸಲ್ಲಿ ಥಿಂಕ್ ಮಾಡ್ಕೊಂಡು ನಾನು ಜಪ ಮಾಡ್ತಾ ಹೋದೆ. ಅದರಿಂದ ತಪ್ಪಿಸ್ಕೊಳ್ಳೋದು ಹೇಗೆ ಅಂತ ನನ್ನ ಮನಸ್ಸಲ್ಲಿ ಸೂಚನೆ ಸಿಕ್ಕಿದ್ದು, ಅವರ ಮಾತು ಎಷ್ಟೇ ಕೇಳಿದ್ರು ನಾನು ಗ ನಾವು ಗಮನ ಕೊಡಬಾರ್ದು, ನಮ್ಮ ಪಾಡಿಗೆ ನಾವು ಜಪ ಮಾಡ್ತಾ ಇರಬೇಕು ಅನ್ನೋ ಸೂಚನೆ ಸಿಕ್ತು, ಅರ್ಥ ಆಯ್ತಾ? ನಮ್ಮ ಪಾಡಿಗೆ ನಾವು ಜಪ ಮಾಡ್ತಾ ಇರಬೇಕು, ನಮ್ಮ ಪಾಡಿಗೆ ನಮ್ಮ ಕರ್ತವ್ಯಗಳನ್ನು ಮಾಡ್ಕೊಂಡು ಹೋಗ್ತಾ ಇರಬೇಕು. ಇದು ನಮಗೆ ದೇವರು ಕೊಟ್ಟಂತಹ ವರ. ಈ ವರ ನಮಗೆ ನಮಗೆ ಸರಿಯಾಗಿ ಜನಗಳಿಗೆ ಒಳ್ಳೆಯದಾಗೋ ಥರ ಯೂಸ್ ಆಗಬೇಕು. ಪ್ರತಿಯೊಂದು ವಿಷಯಗಳನ್ನು ಜನಗಳಿಗೆ ವ್ಯಕ್ತಪಡಿಸಬೇಕು. ಹಾಗೆ ಜಪದ ಬಗ್ಗೆ, ತಪಸ್ಸಿನ ಬಗ್ಗೆ ಜನರಿಗೆ ತಿಳಿಸ್ಬೇಕು. ಇನ್ನು ಹೆಚ್ಚಿನ ರೀತಿಯಲ್ಲಿ ಮೊದಲಿನ ಥರನೇ, ಮೊದಲಿನ ದಿನಗಳ ಥರನೇ ಜನಗಳ ಶಕ್ತಿಗಳನ್ನು ಸಿದ್ಧಿ ಮಾಡ್ತಾ ಹೋಗಬೇಕು. ಜನಗಳ ಶಕ್ತಿ ಸಿದ್ಧಿ ಮಾಡಿ ಎಲ್ಲ ವಿಷಯಗಳನ್ನು ಅವರು ಕೂಡ ಅರ್ಥಕೊಳ್ಬೇಕು ಅಂತ ನಾನು ಈ ವಿಷಯಗಳನ್ನೆಲ್ಲ ತಿಳಿಸ್ತಾ ವೀಡಿಯೋ ಮಾಡ್ತಾ ಬಂದೆ. ಹಾಗೆ ವೀಡಿಯೋಗಳನ್ನು ಹಾಕ್ತಾ ಕೂಡ ಇದ್ದೀನಿ. ಹಾಗೆ ಎಷ್ಟು ಜನ ಇದ್ರ ಬಗ್ಗೆ ತಿಳ್ಕೊಳ್ತಾ ಇದ್ದಾರೆ, ಎಷ್ಟು ಜನ ಇದ್ರ ಬಗ್ಗೆ ತಿಳ್ಕೊಳ್ತಾ ಇಲ್ಲ ಅಂತ ನಮ್ಗೆ ಗೊತ್ತಿಲ್ಲ. ಬಟ್ ಎಷ್ಟಿಂದ ಇದಕ್ಕೆ ಪ್ರಯೋಜನ ಬಂದಿದೆ ಅನ್ನೋದನ್ನು ಅನ್ನೋದು ಕೂಡ ಗೊತ್ತಿಲ್ಲ. ಅದು ಜನ ಹೇಳಬೇಕು ನಮಗೆ ಕಮೆಂಟ್ ಮಾಡಿ, ಇದನ್ನು ಪ್ರಯೋಜನ ತಗೊಳ್ತಾ ಇದ್ದೀವಿ ಅಂತ. ಹಾಗೆ ಏನಾದರೂ ತಪಸ್ಸಿನ ಬಗ್ಗೆ, ಜಪದ ಬಗ್ಗೆ ಏನಾದರೂ ಸರಿಯಾಗಿ ಪ್ರಶ್ನೆಗಳನ್ನು ಬರೆದು ಹಾಕಿದ್ರೆ ಖಂಡಿತ ಅದ್ರ ಬಗ್ಗೆ ಎಲ್ಲ ನಾನು ನಿಮಗೆ ವೀಡಿಯೋಗಳನ್ನು ಮಾಡಿ ಹಾಕ್ತಾ ಹೋಗ್ತೀನಿ. ಇದು ನನ್ನ ಒಂದು ಚಿಕ್ಕ ಅನುಭವ.